Welcome to Sameer Radium Point Mahalingpur. ಇದೈತ್ ನೋಡ್ರಿ ಬೋರ್ಡ್ ಅನ್ನ. ಹಂಗ ಮುಂದ್ ಬಾ ಅನ್ನ, ಸ್ವಲ್ಪ ಮುಂದೆ ಚಂದಂಗೆ ತೋರ್ಸನ ಮಾಡೋ ಕೆಲಸ ಎಲ್ಲ ಏನ ಎಲ್ಲಾ ತೆಗ್ಯಾತನ ಈಗ. ಇದು ಎ ಸಿ ಪಿ ಸೀಟ್ ಐತಿ ಕೆಂಪನ್ಯಾಗ. ಏನ್ ಬೈ ನಂದು ಕೆಲಸ ಹೆಂಗೈತೋ ತಮ್ಮ?
ಮಂಡಗಣ್ಣ ನೀ ಕರ್ನಾಟಕ ಮೆಚ್ಚಿದಿ. Sameer Radium Point Mahalingpur A P M C road.
ಆಹಾ ಆ ನಿನ್ ಹೆಸರೇನೋ ತಮ್ಮ?
Hasan Bagwan.
Hasan Bhagwan. ಎಲ್ಲಿತ್ತಿ ಮನಿ?
ಇಲ್ಲೇ ಪೆಂಡ್ರೋ ಮನ್ಯಾಗ.
ಎಂಡಾರ್ ಮನಿ ಆಗೈತಿ ಅಣ್ಣ. ಸ್ವಲ್ಪ ಫಸ್ಟ್ ಕ್ಲಾಸ್ ವಿಡಿಯೋ ಮಾಡ. ಏನ ಇದು ಮನಿ ಬೋರ್ಡ್ ಐತಿ, ಇದು ಮನಿ ಹೆಸರಿಂದ. ಎಲ್ಲಿ ಹಚ್ಚದಪ್ಪ ಅಂದ್ರ ಮನಿ ಮ್ಯಾಗ ಬಿಲ್ಡಿಂಗ್ ಅದು ಮಸ್ತ್ ಕಾಣ್ತೈತಿ ಕೆಂಪು ಕೋಟಿಂಗ್.
ಏನು ಗಿಚ್ಚ ಐತೋ ಏನೋ ಅದ.
ಅಣ್ಣ ಹಂಗ ಸ್ವಲ್ಪ ನೀ ಬ್ಲೇಡ್ ತಗೋಲ್ಲ, ಬ್ಲೇಡ್ ತಗೋ ಆಟ.
ಏನೈತೆ ಬೇಡ.
ಕಟ್ರ ತಗೋ, ಕಟ್ರ ತಗೋ. ಏನ ಶ್ರೀ ಸಾಯಿ ನಿಲಯ ಐತಿ ಇದು ಬೈ. ತಗದಿ
ಕಟ್ರೆ ಎಲ್ಲೈತಿ?
ಇಲ್ಲೈತೋ ಕಿಶದಾಗ ಐತಿ, ಇದಾಗ ಐತಿ.
ಕಿಸಿನಾಗ
ಸ್ವಲ್ಪ ಟೇಬಲ್ ಸರಿ ಆತೈತಿ ನೋಡಪ್ಪ. ಇದ ಕೆಂಪ್ ಹಿಂಗ್ ಕಾಣ್ತೈತಣ್ಣ. ಇನ್ನ ತೆಗಿತೀನಿ ಕೋಟಿಂಗ್ ಎಲ್ಲ. ಸ್ವಲ್ಪ ಮುಂದೆ ಬಾ ಅಣ್ಣ, ತೆಗಿತೀನಿ ತೋರ್ಸಟ. ಏನ ಕೆಲಸ ಏನ್ ಫುಲ್ ಗಿಚ್ಚಾಗಿ ನಾಲ್ಕು ಫೂಟ್ ಐತಿ ಇದು ಹಿಂಗಣ್ಣ. ಏನ ಹಿಂಗ ಒಂದ್ ಫೂಟ್ ಐತಿ, ಹನ್ನೆರಡು ಇಂಚ್.
ಹಿಂಗೇನು
ಏನ ನಮಸ್ಕಾರ ಬರ್ರಿ.
ನಮಸ್ಕಾರ ಗೌಡ್ರು.
ಇವ್ರು ಬಂದ್ರ ನೋಡ್ರಿ ಅಣ್ಣ, ಇವ್ರಿಗೂ ತೋರ್ಸ್ರಿ. ಇವ್ರ ನಿಮ್ ಊರ್ ಯಾವ್ದ್ರಿ?
Mother country.
Mother ಕಂಡೆ ಏನು ಸಂಗಾನಟ್ಟ? ಬಾ ಇಲ್ಲಿ ಮುಂದ್ ಬಾ, ತೆಗಿತಂತ ಮ್ಯಾಗ ಕೋಟಿಂಗ್.
ಬೋಲ ದೇಖ್.
ಹಾಂ,
ಸ್ವಲ್ಪ ಕ್ಯಾಮ್ರಾ ಮುಂದ್ ತಗೊಂಬಾ.
ಹಾ ಬೋಲ.
ಕ್ಲಿಯರ್ ಕಾಣೋದೈತಿಲ್ಲ?
ಎಲ್ಲಾರು ಕಾಣಕತ್ತಾರ, ಫುಲ್ ಗಿಚ್ಚ ಕಾಣತೈತಿ ನೋಡು.
ನಾನ್ ಮದಿನ ಅಲ್ಲಿ ಮತ್ತ
ಫುಲ್ ಗಿಚ್ ಕಾಣೋದೈತಿ.
ಅದ ಬೀಜ ಏನ್ ಕಟ್ಟೈತೆ ಅದಕ್ಕೆ.
ಎಲ್ಲಾರು ಗಿಚ್ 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 ಅನ್ನಾಗತ್ತೀರಿ ಅಣ್ಣ. ಹಟ್ಟ ವಿಡಿಯೋ ಆಗತೈತಿ, ಆ ಕಡೆ ಸೌಂಡ್ ಮಾತಾಡ, ಆ ಕಡೆ ಹೋಗಲ್ಲ. ಹ್ಮ್
ಹಾಂ,
ಇದು ನಿಲಯ ತೆಗಿಯಾತನ ಈಗ ಬೈ. ಏನ ಕ್ಲಿಯರ್ ಕಾಣೋದೈತಿಲ್ಲ?
ಫುಲ್ ಗಿಚ್ಚ ಕಾಣತಿದನ.
ಫುಲ್ ಗಿಚ್ ಕಾಣೋದೈತಿ.
ನಾನ್ ಮದಿನ.
ಇಂಥದ್ ಅಣ್ಣ ನಿಮ್ಗೂ ಬೇಕಂದ್ರ ಏನ ನನ್ನ ಅಂಗಡಿಗೆ ಬಂದ ಆರ್ಡರ್ ಹಾಕಿ ಹೋಗ್ಬೋದಣ್ಣ.
ನೋಡಿ ಬಾ.
ಏನ ಪೂರ್ತಿ ತೆಗದ್ ಮ್ಯಾಗ ಎಲ್ಲಾ ತೋರ್ಸ್ನ ವಿಡಿಯೋ. ವಿಡಿಯೋ ಪೂರ್ತಿ ನೋಡ್ರಿ, ಎಲ್ಲಾ ತೆಗದ್ ಮ್ಯಾಗ ಹೆಂಗ್ ಕಾಣ್ತೈತಿ ಅದು ಒಂದ್ಸಲ ತೋರ್ಸ್ತಾನ. ಹ್ಮ್ ಬಯ್ಯ ಉಪ್ಪು ತಿಂದಾವ, ಉಪ್ಪು ತಿಂದಾವ ನೀರ್ ಕುಡಿಬೇಕ ಸೌಕಾರ, ಕುಡಿಬೇಕಿಲ್ಲ? ಹಾ, ಕೆಲಸ ಹೆಂಗ ಆಗತೈತಿ?
ಯಾರು ಸೂಪರ್ ಆಗಲ್ಲ.
ಸೂಪರ್ ಆಗತೈತಿ. ನಿಮ್ಮ ತಮ್ಮ ಇಲ್ಲಲ್ರಿ?
ಯಾರ್ಯಾರು
ಅದ್ ಕಾರ್ ಗಾಡಿ ಒಂದ್ ಮಾರೋದೈತಿ, ಗೊತ್ತೈತಿ ನಿಮಗ?
ಯಾರು
ಅದ ಒಂದ್ ಎರಡೂವರೆ ಲಕ್ಷ ರೂಪಾಯಿ ಹೇಳಕತ್ತೇವ್ರಿ.
ನೋಡಿದ್ರಿ?
ಕೊಡೋದ ನೋಡಿ ನಿಮಗ್ ಪಸಂದ್ ಬಂದ್ರ ಕಡಿಮೆ ಮಾಡಿ ಕೊಡ್ತವ್ರಲ್ಲ. ಗಾಡಿ ಮಾತ್ರ ಹೊಡೆದ್ ನೋಡ್ಬೇಕ್ರಿ ನೀವು, ಅದ್ ಹೆಂಗ್ ಆಗ್ಯದ ಅನ್ನೋದು. ಏನ್ರಿ ವಾಷಿಂಗ್ ಎಮ್ ಎಚ್ ಐತಿ ಅದು.
ಪಾಸಿಂಗ್ ಯಾವುದು? ಎಮ್ ಎಚ್ ಐತಿ.
ಹ್ಞೂ
ಪೇಪರ್ಸ್ ಕ್ಲಿಯರ್ ಐತಿ.
ಎಲ್ಲ ಕ್ಲಿಯರ್ ಅದ.
ಇದು ಸಮೀರ, ಏನೋ ನಂಬರ ಚೇಂಜ್ ಮಾಡ್ಕೊಂಡತ್ತ ಗಾಡಿ.
ಅವು ಎಚ್ ಎಸ್ ಆರ್ ಪಿ ಅನ್ನ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅಂತಾರ.
ಅಂದ್ರ ಹಾಂ
ಅವೆಲ್ಲ ನೀವು ಮೊಬೈಲ್ ನಿಮ್ಮ ಮೊಬೈಲ್ದಾಗ ಪೇ ಮಾಡಿ ರೊಕ್ಕ ಪೇ ಮಾಡ್ರಿ, ಅವು ಡೈರೆಕ್ಟ್ ಶೋರೂಮ್ದಾರ ಪತ್ತಪ್ಪ ಅಂದ್ರೆ ಕಾಲ್ ಮಾಡ್ತಾರ.
ಹ್ಞೂ.
ಬೈ ತಮ್ಮ ಮುಂದೆ ಬಾ, ಹಂಗ ವಿಡಿಯೋ ಕ್ಯಾಮ್ರಾ ತಗೊಂಡ್. ಏನ ಕ್ಯಾಮ್ರಾಮನ್ ನಿನ್ನ ಹೆಸರೇನ?
ಮಸೂದ್.
ಮಸೂದ್ ಪೆಂಡಾರಿ.
ಮಸೂದ್ ಪೆಂಡಾರ್. ನಿನ್ ಮನಿ ಎಲ್ಲೈತಿ?
ಗಡಾದೋನಿ.
ಅಡಾದ ಮನ್ಯಾಗ ಐತಿ. ನೀವು ಪರಿಚಯ ಅದಾನ ಈ ಹುಡುಗ ನಿನಗ?
ಪರಿಚಯ ಅಲ್ಲ.
ಕೆಲಸ ಏನ್ ಮಾಡ್ತಾನೆ?
ನೀವು ಕಲ್ಸ
ಚಲೋ ಮಾಡ್ತಾನ.
ಏನ್ ಮಾಡ್ತಾನು?
ಫರ್ನಿಚರ್ ಮಾಡ್ತಾನ.
ಫರ್ನಿಚರ್ ವರ್ಕ್ ಐತಿ. ಇಟ್ಟು ಎಳಿ ವಯಸ್ಸಿನಾಗ ಸಾಲಿ ಕಲ್ಕೋತ ಅದು ಮಾಡಕತ್ತಿ ಬೇಡ.
ಹಾಂ. ಏನ್ ಚಾಲಿ ಕಲಿತ್ಲೋ.
ಸಾಲಿನ ಕಲಿಬೇಕು, ವರ್ಕ್ ಫರ್ನಿಚರ್ ಕಲಿಯತ್ತೆ ಅಂದ್ರ ಇರ್ಬೇಕು ವರ್ಕ್. ಈಗ ನೌಕರಿ ಸಿಗೋದಟ್ ಕಡಿಮೆ ಐತಿ.
ಮಾಡಲ್ಲ ಮಾಡಲ್ಲ
ಮಾಡಲ್ ಹನ್ನೆರಡು ಐತಿ ಅನ್ನೋದು. ಏನ ನೋಡಪ್ಪ, ಈಗ ತೋರ್ಸ್ತಾನೆ ಇದು ಪೂರ್ತಿ ಹೆಂಗಾತ್ಪ ಅನ್ನೋದು.
ತೋರ್ಸ್ತಾವ.
ತಮ್ಮ, ಕ್ಯಾಮ್ರಾದಾಗ ಕ್ಲಿಯರ್ ಕಾಣತೈತಿಲ್ಲ? ಫುಲ್ ಗಿಚ್ಚ ಕಾಣತೈತಿ. ಶ್ರೀ ಸಾಹಿ ನಿಲಯ ಕೆಲಸ ಹೆಂಗೈತಿ ಫ್ರೆಂಡ್ಸ್, ಕಮೆಂಟ್ ಮಾಡ್ರಿ. ಇಂತ ಕೆಲಸ ನಿಮಗೂ ಬೇಕಂದ್ರೆ Sameer Radium Point Mahalingpur ಬಂದ್ ಭೇಟಿಯಾಗಿ ಆರ್ಡರ್ ಕೊಟ್ಟು ಅಡ್ವಾನ್ಸ್ ಕೊಟ್ರೆ ಮಾಡಿ ಕಳಿಸ್ತೇವ್ರಿ. ಆರ್ಡರ್ ಪಾರ್ಸಲ್ ಹಾಕಕ್ಕೂ ಟ್ರೈ ಮಾಡ್ತಾನೆ. ಹೋಮ್ ಡೆಲಿವರಿ ಕೊಡಾಕಿದ್ನು ಅಂದ್ರ ಬಾಳ ದೊಡ್ಡದಾಕೈತ. ಪ್ಯಾಕಿಂಗ್ ಚಾರ್ಜ್ ಎಕ್ಸ್ಟ್ರಾ ಕೊಡ್ಬೇಕೈತ್ರಿ. ಪಾರ್ಸಲ್ ಬೇಕಾದ್ರು ಪಾರ್ಸಲ್ ಕಳಿಸ್ತೇನ್ರಿ. ಪ್ಯಾಕಿಂಗ್ ಚಾರ್ಜ್ ಎಕ್ಸ್ಟ್ರಾ ಕೊಡ್ಬೇಕಾಕೈತ್ರಿ. ಕೆಲಸ ಹೆಂಗಾತು ಕಮೆಂಟ್ ಮಾಡ್ರಿ. ಓಕೆ.